ತನ್ನ ಬ್ಯಾಟ್ಸ್ಮನ್ಗಳ ಕಳಪೆ ಪ್ರದರ್ಶನದಿಂದ ಚೇತರಿಸಿಕೊಂಡಿರೋ ಹೈದರಾಬಾದ್ ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧದ ಮುಂದೆ ರಣಾರ್ಭಟ ತೋರಿಸ್ತು. ಮಾಡು ಇಲ್ಲವೇ ಮಡಿ ಪಂದ್ಯದಲ್ಲಿ ಟಾಸ್ ಗೆದ್ದ ಲಕ್ನೋ ಸೂಪರ್ ಜೈಂಟ್ಸ್ ತಂಡ ಬ್ಯಾಟಿಂಗ್ ಸೆಲೆಕ್ಟ್ ಮಾಡಿಕೊಳ್ತು. ಆದರೆ ಲಕ್ನೋ ಸೂಪರ್ ಜೈಂಟ್ಸ್ ಆರಂಭಿಕ ಆಘಾತ ಎದುರಿಸಿತು. ಮೊದಲು ಬ್ಯಾಟಿಂಗ್ ಮಾಡೋದಕ್ಕೆ ಬಂದ ಲಕ್ನೋ ಮೂರನೇ ಓವರ್ನಲ್ಲೇ ಮೊದಲ ವಿಕೆಟ್ ಕಳೆದುಕೊಳ್ತು. ಹದಿಮೂರು ರನ್ ಗಳಿಸಿದಾಗ ಆರಂಭಿಕ ಡಿಕಾಕ್ ವಿಕೆಟ್ ಪತನವಾಯಿತು. ಇನ್ನು ಸ್ಫೋಟಕ ಬ್ಯಾಟರ್ ಮಾರ್ಕಸ್ ಸ್ಟೋಯ್ನಿಸ್ ಮೂರು ರನ್ಗಳಿಗೆ ಔಟ್ ಆದರು. ಕೊನೆಯದಾಗಿ ಲಕ್ನೋ ಸೂಪರ್ ಜೈಂಟ್ಸ್ ತಂಡ ಇಪ್ಪತ್ತು ಓವರ್ಗಳಲ್ಲಿ ನಾಲ್ಕು ವಿಕೆಟ್ ಕಳೆದುಕೊಂಡು ನೂರ ಅರವತ್ತೈದು ರನ್ ಗಳಿಸಿತು. ಈ ಗುರಿ ಬೆನ್ನಟ್ಟಿದ ಹೈದರಾಬಾದ್ ಒಂಬತ್ತು ಓವರ್ಗಳಲ್ಲಿ ನೂರ ಅರವತ್ತೇಳು ರನ್ ಗಳಿಸಿ ಗೆಲುವಿನ ನಗೆ ಬೀರ್ತು. ನೂರ ಅರವತ್ತಾರು ರನ್ಗಳ ಗುರಿ ಬೆನ್ನಟ್ಟಿದ ಸನ್ರೈಸರ್ಸ್ ಆರಂಭಿಕ ಬ್ಯಾಟರ್ಸ್ ಅಬ್ಬರಿಸಿ ಬೊಬ್ಬಿರಿದ್ರು. ಅಭಿಷೇಕ್ ಹಾಗೂ ಹೆಡ್ ಜೋಡಿ ಮತ್ತೊಮ್ಮೆ ತಾವ್ಯಾಕೆ ಬೆಸ್ಟ್ ಓಪನರ್ಸ್ ಅನ್ನೋದನ್ನ ಸಾಬೀತುಪಡಿಸಿದ್ರು. ಪವರ್ ಪ್ಲೇನಲ್ಲೇ ಈ ಜೋಡಿ ನೂರ ಏಳು ರನ್ ಗಳಿಸಿ ಅಬ್ಬರಿಸಿದ್ರು. ಅದರಲ್ಲೂ ಟ್ರಾವಿಸ್ ಹೆಡ್ ಕೇವಲ ಹದಿನಾರು ರನ್ಗಳಲ್ಲೇ ಅರ್ಧ ಶತಕ ಸಿಡಿಸಿದ್ರು. ಜೊತೆಗೆ ಈ ಸೀಸನ್ನಲ್ಲಿ ಐನೂರು ರನ್ ಗಳಿಸಿ ದಾಖಲೆ ಬರೆದ್ರು. ಇನ್ನು ಅಭಿಷೇಕ್ ಕೂಡ ಹತ್ತೊಂಬತ್ತು ಬಾಲ್ಗಳಲ್ಲಿ ಅರ್ಧ ಶತಕ ಸಿಡಿಸಿದ್ರು. ಹೆಡ್ ಅಭಿಷೇಕ್ ಜೋಡಿ ಮೊದಲ ಬಾಲ್ನಿಂದಲೇ ಬೌಂಡರಿ ಬಾರಿಸೋದಕ್ಕೆ ಶುರು ಮಾಡಿದ್ರು. ಕೇವಲ ಆರು ಓವರ್ಗಳಲ್ಲಿ ನೂರ ಏಳು ರನ್ ಕಲೆ ಹಾಕಿದ್ರು. ಟಾರ್ಗೆಟ್ ನೂರ ಅರವತ್ತಾರು ರನ್ ಅಂದ್ರೆ ನೂರ ಏಳು ರನ್ಗಳನ್ನ ಕೇವಲ ಮೂವತ್ತಾರು ಬಾಲ್ಗಳಲ್ಲೇ ಗಳಿಸಿದ್ರು. ಇದು ಸನ್ ರೈಸರ್ಸ್ಗೆ ಪ್ಲಸ್ ಪಾಯಿಂಟ್ ಆಯಿತು. ಉತ್ತಮ ರನ್ ರೇಟ್ನೊಂದಿಗೆ ಸನ್ ರೈಸರ್ಸ್ ಗೆದ್ದು ಮೂರನೇ ಸ್ಥಾನಕ್ಕೇರಿದೆ. ಪ್ಲೇ ಆಫ್ ರೇಸ್ನಲ್ಲಿ ತಮ್ಮ ಜಾಗವನ್ನ ಪಕ್ಕಾ ಮಾಡಿಕೊಂಡಿದೆ ಹೈದರಾಬಾದ್ ಅಂದ್ರೆ ತಪ್ಪಲ್ಲ. ಲಕ್ನೋ ಸೂಪರ್ ಜೈಂಟ್ಸ್ ಬೌಲರ್ಗಳಿಗೆ ಒಂದೇ ಒಂದು ವಿಕೆಟ್ ಅನ್ನು ಬಿಟ್ಕೊಡದೆ Sunrisers Hyderabad ಭರ್ಜರಿ ಗೆಲುವನ್ನ ಕಾಣ್ತು.